ನಮಸ್ಕಾರ. ಪ್ರೀತಿ ಪ್ರೇಮದ ಮಾತನಾಡಿದರೆ ಸಾಕು, ಹಾಗೇಕೆ ಹುರಿದು ಬೀಳುತ್ತೀಯೋ ನನಗಂತೂ ಗೊತ್ತಿಲ್ಲ. ಅದೆಷ್ಟೊಂದು ಚಂದದ ಭಾವನೆ ಗೊತ್ತಾ? ಹರೆಯಕ್ಕೆ ಬಂದ ಪ್ರತಿ ಹುಡುಗಿಯ ಮನದಲ್ಲಿಯೂ ಈ ಭಾವನೆ ಬೇಡವೆಂದುಕೊಂಡರೂ ಮೂಡಿಯೇ ಬಿಡುತ್ತದೆ. ಅಕ್ಕ, ನೀನು ನಿನ್ನ ಲೈಫ್ನಲ್ಲಿ ಯಾರನ್ನೂ ಪ್ರೀತಿಸಿಲ್ಲ. ಈಗಂತೂ ಅದು ನಿನ್ನಿಂದ ಆಗದ ಮಾತು ಬಿಡು ಎಂದು ಸ್ಫೂರ್ತಿ ಹೇಳಿ ಹೊರಟು ಹೋದಳು. ಬಟ್ಟೆ ಒಣಗಿ ಹಾಕುತ್ತಿದ್ದ ಸ್ವಾತಿಗೆ ಕಣ್ಣುಗಳು ತುಂಬಿ ಬಂದು ನಾಲ್ಕು ಹನಿ ಉದುರಿಸಿಬಿಟ್ಟವು. ಪ್ರೀತಿ ಬಗ್ಗೆಯಾ? ಅದರ ನೋವು, ಹಿತ, ನಲಿವಿನ ಬಗ್ಗೆ ನನಗಿಂತ ಇನ್ಯಾರಿಗೆ ತಾನೇ ಗೊತ್ತಿರಲು ಸಾಧ್ಯ? ನನ್ನ ಅವನ ಪ್ರೀತಿಯ ಆಳ ನಿನಗೆ ತಿಳಿದಿದ್ದರೆ ನೀನು ಈ ಮಾತು ಆಡುತ್ತಿರಲಿಲ್ಲ ಸ್ಫೂರ್ತಿ ಎಂದುಕೊಳ್ಳುತ್ತಾ ಬಟ್ಟೆ ಒಣಗಿ ಹಾಕುವ ಕೆಲಸ ಮುಗಿಸಿ ಕೆಳಗಿಳಿದು ಬಂದಳು. ಮೆಟ್ಟಿಲು ಇಳಿಯುವಾಗ ಸ್ಫೂರ್ತಿಯ ಬಾಯ್ ಫ್ರೆಂಡ್ ಅವಳಿಗಾಗಿ ಕಾಯುತ್ತಿದ್ದುದು ಕಾಣಿಸಿತು. ಮನೆಯೊಳಗೆ ಬಂದಾಗ ಸ್ಫೂರ್ತಿ ತಯಾರಾಗಿ ಹೊರಬಂದದ್ದನ್ನು ನೋಡಿ, ಸ್ಫೂರ್ತಿ, ಹೀಗೆ ದಿನನಿತ್ಯ ಸುತ್ತುವುದು ಅಷ್ಟು ಚೆನ್ನಾಗಿರೋಲ್ಲ. ಅಮ್ಮನಿಗೆ ಗೊತ್ತಾದರೆ ನೀನು ಹೀಗೇನಾ ಅವಳ ನೋಡ್ಕೊಳ್ಳೋದು ಅಂತ ನನ್ನನ್ನೇ ಬೈತಾರೆ. ನೀನು ಇದೆಲ್ಲ ಕಡಿಮೆ ಮಾಡು. ಅಮ್ಮ ಬಂದಾಗ ಆ ಹುಡುಗ ಮನೆಗೆ ಬರದೇ ಇರುದ ಇರುವ ಹಾಗೆ ನೋಡು ಎಂದಳು. ಕೂಲಕ್ಕ, ಏನೇ ಒಳ್ಳೆ ಹಳ್ಳಿಗುಗ್ಗು ಥರ ಹಾಡ್ತೀಯಾ? ಅವನು ಯಾರು ಅಂತ ನಿನಗೆ ಗೊತ್ತಿಲ್ಲ. ಸೂರಜ್ ಡೆವಲಪರ್ಸ್ ಕಂಪನಿಯ ಮಾಲೀಕರ ಒಬ್ಬನೇ ಮಗ. ಮುಂದೆ ನಾನು ಅವನನ್ನೇ ಮದುವೆ ಆಗೋದು. Take it easy baby ಎಂದು ಸ್ವಾತಿ ಕೆನ್ನೆ ಚಿವುಟಿ ಹೊರಗೆ ಹೋಗಿ ಅವನ ಬೈಕ್ ಏರಿ ಕುಳಿತಳು. ಬೈಕ್ ಸ್ಟಾರ್ಟ್ ಮಾಡಿ ಮಾಡಿದ ಹುಡುಗ ಸ್ವಲ್ಪ ಕಪ್ಪು ಎನಿಸಿದರೂ ಸ್ಮಾರ್ಟ್ ಆಗಿದ್ದಾನೆ ಎನಿಸಿತು. ಸ್ವಾತಿ ಹೋಗಿ ಕನ್ನಡಿಯ ಮುಂದೆ ನಿಂತಳು. ಬೈತಲೆಯಲ್ಲಿ ಮಿಂಚುತ್ತಿದ್ದ ನಾಲ್ಕೈದು ಬಿಳಿ ಕೂದಲು ನಿಂಗೆ ವಯಸ್ಸಾಗುತ್ತಿದೆ ಎಂದು ಸಾರಿತು. ಅದನ್ನು ಕೀಳುವ ಮನಸ್ಸಾಗಲಿಲ್ಲ. ಆದರೂ ತನಗೆ ವಯಸ್ಸಾಗುತ್ತಿರುವುದು ನಿಜ ಎನಿಸಿತು. ಕಾಲೇಜಿನಲ್ಲಿ ಎಲ್ಲರೂ ಅವಳನ್ನು ಈಗಲೂ ಮೆಚ್ಚುಗೆಯ ದೃಷ್ಟಿಯಿಂದ ನೋಡ್ತಾರೆ. ಲೆಕ್ಚರರ್ ವೇದಾಂತ್ ಅವಳನ್ನು ನೋಡುವಾಗ ಅವನ ಕಣ್ಣಲ್ಲಿ ಆರಾಧನಾ ಭಾವನೆ ಕಾಡುತ್ತದೆ. ಆದರೆ ಅವಳೆಂದೂ ಅವನ ದೃಷ್ಟಿಗೆ ದೃಷ್ಟಿ ಬೆರೆಸುತ್ತಿರಲಿಲ್ಲ. ಮ್ಯಾಥ್ಸ್ ಲೆಕ್ಚರರ್ ಮಹೇಶ್ ತನ್ನನ್ನು ಮೆಚ್ಚಿ ಎಚ್ ಒ ಡಿಯವರೆಗೆ ಹೇಳಿಸಿಯೂ ಇದ್ದ. ಅಮ್ಮ ತನಗಾಗಿ ಗಂಡು ಹುಡುಕಲು ಹೆಣಗಾಡುವಾಗ ಅವಳಿಗೆ ಅಯ್ಯೋ ಎನಿಸುತ್ತಿತ್ತು. ತನ್ನ ಪ್ರೀತಿಯ ಆಳ ಇವರ್ಯಾರಿಗೂ ಗೊತ್ತಿಲ್ಲ, ಗೊತ್ತಾಗುವುದು ಬೇಡ. ನನ್ನ ರಜತ್ ಬರಲಿ, ಬಂದಾಗಲೇ ಎಲ್ಲರಿಗೂ ತನ್ನ ಪ್ರೀತಿಯ ಅರಿವಾಗುವುದು ಎಂದುಕೊಂಡು ಸುಮ್ಮನಾದಳು. ಅವನು ಬರುತ್ತಾನೆಂಬ ಭರವಸೆ ಇತ್ತೀಚೆಗೆ ಕಡಿಮೆಯಾಗುತ್ತಿದ್ದರೂ ಮನಸ್ಸು ಮತ್ತೆ ಮತ್ತೆ ಅವನನ್ನೇ ಬಯಸುವಾಗ ಕೆನ್ನೆ ಕೆಂಪೇರಿ ಕಿವಿ ಬಿಸಿಯಾಗಿ ಮೈ ನವಿರೇಳುತ್ತಿತ್ತು. ಅವನದೊಂದು ಅಪ್ಪುಗೆಗೆ ಮೈಮನ ಕಾತರಿಸಿದಾಗ ಜೀವ ನೊಂದು ನಿಡುಸುಯ್ದು ಒಮ್ಮೆಲೆ ತಲೆಕೆಡವಿ ನೆನಪುಗಳ ಸರಣಿಯಿಂದ ಹೊರಬಂದಳು. ಹೌದು, ಅವಳ ಸವಿನೆನಪುಗಳ ದೊಡ್ಡ ಸರಮಾಲೆಯೇ ಇತ್ತು. ಅಲ್ಲಿ ಯಾವಾಗಲೂ ಪ್ರೇಮದ ಸಿಂಚನವಿತ್ತು. ಯೋಚಿಸುತ್ತಿದ್ದವಳನ್ನು ಮೃದುಲಳ ಕರೆ ಎಚ್ಚರಿಸಿತು. ಗಡಬಡಿಸಿ ಎದ್ದು ಮೊಬೈಲ್ ಕಾಲ್ ರಿಸೀವ್ ಮಾಡಿದಳು. ಹೇಗಿದ್ದೀಯಾ ಚೆಲುವೆ? ನಿನಗೇನು ವಯಸ್ಸೇ ಆಗುವುದಿಲ್ವೇನೆ? ಮೊನ್ನೆ ಪ್ರಿಯಾ ನಿನ್ನ ಮತ್ತು ಅವಳ ಫೋಟೋ ಕಳಿಸಿದ್ದಳು. ವಾವ್ ಅನ್ನುವ ಹಾಗಿತ್ತು. ಅದೇ ಸ್ಟೈಲ್, ಅದೇ ಮಾಸದ ಸ್ಮೈಲ್. ನೀನು ಯಾವತ್ತೂ ಬದಲಾಗುವುದೇ ಇಲ್ಲ ಬಿಡು ಎನ್ನುತ್ತಿದ್ದವಳನ್ನು ತಡೆದು, ನಿನ್ನ ಹೊಗಳಿಕೆ ಸಾಕು ಮೃದುಲಾ. ಈಗ ಹೇಳು, ರಜತ್ ಸಮಾಚಾರ ಏನಾದರೂ ಗೊತ್ತಾಯ್ತಾ? ಎಲ್ಲಿದ್ದಾನಂತೆ? ನಿಮ್ಮ ಯಜಮಾನರು ಏನು ಹೇಳಲಿಲ್ವಾ ಎಂದು ಕೇಳಿದರು.
ಅವಳ ಧ್ವನಿಯಲ್ಲಿ ನಿರಾಶೆಯನ್ನು ಗುರುತಿಸಿದ ಮೃದುಲಾ, ಅವನು ಹಿಮಾಚಲ್ ಪ್ರದೇಶದಲ್ಲಿದ್ದಾನಂತೆ. ಸದ್ಯಕ್ಕೆ ಇಷ್ಟೇ ಇನ್ಫಾರ್ಮೇಷನ್ ಸಿಕ್ಕಿರೋದು. ನನ್ನ ಮನೆಯವರಂತೂ ಪ್ರಯತ್ನ ಮಾಡ್ತಾನೇ ಇದ್ದಾರೆ ಎಂದಳು. ಮೃದುಳದು ಇದೇ ಸೇಮ್ ಆನ್ಸರ್. ಅವಳಿಗೆ ಗೊತ್ತು, ನನ್ನ ಮನಸ್ಸಿಗೆ ಸಮಾಧಾನ ಆಗಲೆಂದು ಹೇಳುತ್ತಾಳೆ ಎಂದು ಮನದಲ್ಲಿಯೇ ಅಂದುಕೊಂಡು ನೋವು ನುಂಗಿ ಅವಳೊಂದಿಗೆ ಉತ್ಸಾಹದಿಂದ ಮಾತನಾಡಿದಳು. ತಾನು ಸರಿಯಾದ ಸಮಯದಲ್ಲಿ ಮದುವೆಯಾಗಿದ್ದರೆ ತನಗೂ ಹತ್ತು ವರ್ಷದ ಮಗನೋ ಮಗಳೋ ಇರುತ್ತಿದ್ದರು ಎನಿಸಿದಾಗ ಅವಳ ಕಣ್ಣಿನಿಂದ ಉದುರಿದ ಹನಿ ಅವಳಿಗೆ ಸಾಂತ್ವನ ಹೇಳಿದಂತಾಗಿ ಸೀರೆಗಳಿಗೆ ಐರನ್ ಮಾಡಲು ಕೂತಳು. ಬೇಡವೆಂದುಕೊಂಡರೂ ಕಣ್ಮುಂದೆ ರಜತ್ನ ರೂಪ ಬಂದಿತ್ತು. ಈಗ ಹೇಗಿದ್ದಾರೋ ನೋಡಿ, ಇಂದಿಗೆ ಹನ್ನೆರಡು ವರ್ಷ ಆರು ತಿಂಗಳು ಹದಿನಾರು ಗಂಟೆ ಇಪ್ಪತ್ತು ನಿಮಿಷ ಎಂದುಕೊಂಡಳು. ಅವಳ ಲೆಕ್ಕ ಯಾವತ್ತೂ ಬಹಳ ಕರಾರುವಕ್ಕು. ರಜತ್ ಮತ್ತು ಅವಳ ಮೊದಲ ಭೇಟಿ ಆರಂಭವಾಗಿದ್ದು ಜಗಳದಲ್ಲಿಯೇ. ಅವನ ಬೈಕ್ ಇವಳ ಹೊಂಡಾ ಆ್ಯಕ್ಟಿವನ್ನು ತಳ್ಳಿತ್ತು. ಪಾರ್ಕಿಂಗ್ನಲ್ಲಿ ಇವಳ ವೆಹಿಕಲ್ಗೆ ಕೆಳಗೆ ಬಿದ್ದಿದ್ದೇ ಅವಳ ಕೋಪಕ್ಕೆ ಕಾರಣವಾಗಿತ್ತು. ರೀ ಮಿಸ್ಟರ್, ಪಾರ್ಕಿಂಗ್ ಮಾಡುವಾಗ ಅಕ್ಕಪಕ್ಕದಲ್ಲಿ ಬೇರೆ ವೆಹಿಕಲ್ಗಳಿವೆ ಎಂದು ನೋಡಬೇಕು ತಾನೇ? ಛೇ, ತಮ್ಮದೇ ಬೆಲೆ ಬಾಳುವ ವೆಹಿಕಲ್ ಬೇರೆಯವರದೆಲ್ಲ ಬೆಲೆಯೇ ಇಲ್ಲವೇನೋ ಎನ್ನುವಂತೆ ಆಡ್ತಾರೆ ಎಂದು ಕೋಪದಿಂದ ಬುಸುಗುಡುತ್ತಾ ಬಿದ್ದಿದ್ದ ಹೊಂಡಾ ಆ್ಯಕ್ಟಿವನ್ನು ಮೇಲೆತ್ತಲು ಹರಸಾಹಸ ಮಾಡಿದಳು. ಹಾಗೆ ಗಾಡಿಯನ್ನು ಮೇಲೆತ್ತಲು ಒದ್ದಾಡುತ್ತಿದ್ದವಳನ್ನು ನೋಡಿ ಮನದಲ್ಲಿಯೇ ಮುಗುಳ್ನಕ್ಕ ಅವನು. ನೇರ ಅವಳ ಬಳಿಗೆ ಬಂದು ಬಿದ್ದಿದ್ದ ಆ್ಯಕ್ಟಿವಾವನ್ನು ಸರಿಯಾಗಿ ನಿಲ್ಲಿಸಿ, ಅಲ್ಲರಿ, ಇದನ್ನು ಎತ್ತಿ ನಿಲ್ಲಿಸಲಾಗದಿದ್ದಾಗ ನಿಮ್ಮಂತಹ ಸುಕೋಮಲೆಯರಿಗೆ ಸರಿ ಹೋಗದು ಎಂದು ಗೊತ್ತಿದ್ದರೂ ಅದನ್ನು ತಂದಿದ್ದು ನಿಮ್ಮದೇ ತಪ್ಪು. ಜೊತೆಯಾಗಿ ಸರಿಯಾಗಿಯೂ ನಿಲ್ಲಿಸಿರಲಿಲ್ಲ ಎಂದವನೇ ತನ್ನ ಬೈಕ್ ಸ್ಟಾರ್ಟ್ ಮಾಡಿಕೊಂಡು ಹೋಗಿಯೇ ಬಿಟ್ಟ. ಎಷ್ಟು ದುರಹಂಕಾರ ಸ್ಟುಪಿಡ್ ಎಂದು ಬೈದುಕೊಳ್ಳುತ್ತಾ ಅಸಮಾಧಾನದಿಂದ ಗಾಡಿ ಸ್ಟಾರ್ಟ್ ಮಾಡಿದಳು. ತನ್ನ ಸ್ಕೂಟಿ ಸ್ಟಾರ್ಟ್ ಆಗದಿದ್ದರಿಂದ ತಂದೆಯ ಆ್ಯಕ್ಟಿವಾ ತಂದಿದ್ದಳು. ಅದು ಭಾರ ಕಣಮ್ಮ, ನೀನು ಇವತ್ತು ಆಟೋದಲ್ಲಿ ಹೋಗು ಎಂದು ತಂದೆ ಹೇಳಿದರು. ಹಾಗೇನೂ ಇಲ್ಲ ಅಪ್ಪಾಜಿ ಎಂದು ಜಂಬದಿಂದ ಬಂದಿದ್ದಳು. ಹೌದು, ಬೆಳಿಗ್ಗೆ ಅಪ್ಪಾಜಿ ಇದೇ ಮಾತು ಹೇಳಿದರು. ಚಂದದ ಹುಡುಗನ ಮುಂದೆ ಅವಮಾನವಾಯಿತು. ಹೇಗೆ ಹೇಳಿ ಹೋದ ಅವನು? ಸಾರಿ ಸಾರಿ ಎನ್ನುತ್ತಿದ್ದರೂ ಕೇಳದೆ ಅವನನ್ನೇ ಬೈದದ್ದು ತನ್ನದೇ ತಪ್ಪು ಎಂದುಕೊಳ್ಳುತ್ತಾ ಹೇಗೋ ಮ್ಯಾನೇಜ್ ಮಾಡಿಕೊಂಡು ಮನೆಗೆ ಬಂದು ಸೇರಿದಳು. ಅಂದೆಲ್ಲ ಅವಳ ಮೂಡು ಹಾಳಾಗಿತ್ತು. ಯಾಕೆ ಮುಖ ಹುಮ್ ಅಂತ ಊದಿ ಊದಿಸಿಕೊಂಡು ಓಡಾಡ್ತಿದ್ಯಾ? ಯಾರ ಜೊತೆ ಜಗಳ ಮಾಡಿಕೊಂಡು ಬಂದೆ ಎಂದು ಅಮ್ಮ ಕೇಳಿದರು. ಈ ಅಮ್ಮನಿಗೆ ಹೇಗೆ ಗೊತ್ತಾಗಿ ಬಿಡುತ್ತೋ ನಾನು ಜಗಳ ಮಾಡ್ಕೊಂಡು ಬಂದಿದ್ದೀನಿ ಅಂತ ಎಂದು ಮನಸ್ಸಿನಲ್ಲಿ ಅಂದುಕೊಂಡು, ನನಗೇನು ಬೇರೆ ಕೆಲಸ ಇಲ್ವಾ ಜಗಳ ಆಡೋದು ಬಿಟ್ಟರೆ? ಇವತ್ತು ಯಾಕೋ ಬೇಜಾರು, ಅದಕ್ಕೆ ಹೀಗಿದ್ದೀನಿ, ಗೊತ್ತಾಯ್ತಾ ಎಂದಳು. ಅದಕ್ಕೆ ಯಾಕೆ ಇಷ್ಟುದ್ದ ಮಾತು ಬೆಳೆಸ್ತೀಯಾ? ನಡಿ ದೇವಸ್ಥಾನಕ್ಕೆ ಹೋಗಿ ಬರೋಣ, ಹಾಗೆ ನೀನು ಡ್ರೆಸ್ ಬೇಕು ಅಂದಿದ್ಯಲ್ಲ ಎಂದರು. ಅಪ್ಪಾಜಿಗೆ ಸ್ಯಾಲರಿ ಆಗಿದೆ, ಅದಕ್ಕೆ ಅಮ್ಮ ಇಷ್ಟು ಧಾರಾಳಿ. ಅಮ್ಮ ಹಾಗೆ ಮಸಾಲ ಪೂರಿ ಪಾನಿಪುರಿ. ನನಗೂ ಬೇಕು, ತಂಗಿ ಓಡೋಡಿ ಬಂದಳು. ಸರಿ ನಡೀರಿ ಎಂದರು. ಅಮ್ಮ ಮನೆಗೆ ಬೀಗ ಹಾಕಿಕೊಂಡು ಮೂವರು ಮನೆಯ ಹತ್ತಿರದಲ್ಲಿಯೇ ಇದ್ದ ದೇವಸ್ಥಾನಕ್ಕೆ ನಡೆದುಕೊಂಡೇ ಹೋದರು. ದೇವಸ್ಥಾನದಲ್ಲಿ ಹೆಚ್ಚು ಜನರೇನೂ ಇರಲಿಲ್ಲ. ಮಂಗಳಾರತಿ ಕೊಡುವಾಗ ಅರ್ಚಕ ಶಾಮಣ್ಣನವರು, ಏನಮ್ಮ ಹೇಗೆ ಹೊತ್ತಿದ್ಯಾ ಕೇಳಿದರು. ಚೆನ್ನಾಗಿ ಓದ್ತಿದ್ದೀನಿ ಎಂದಳು ಸ್ವಾತಿ. ಏನಮ್ಮ ಭವಾನಿ, ಮುಂದಿನ ವರ್ಷ ಹಿರಿಮಗಳ ಮದುವೆ ಗ್ಯಾರಂಟಿನಾ ಎಂದು ಅಮ್ಮನನ್ನು ಕೇಳಿದರು ಅರ್ಚಕರು. ಇಲ್ಲ ಜೋಯಿಸರೇ, ಓದು ಮುಗಿಸಿ ಒಂದೆರಡು ವರ್ಷ ಕೆಲಸ ಮಾಡ್ತೀನಿ ಅಂತಿದ್ದಾಳೆ. ನಾವು ನೋಡುವುದು ನೋಡ್ತಾ ಇರುವುದು. ಒಳ್ಳೆ ಕಡೆ ಸಂಬಂಧ ಬಂದರೆ ಮಾಡಿಬಿಡೋಣ ಅಂದ್ಕೊಂಡಿದ್ದೇವೆ ಎಂದು ಅಮ್ಮ ಆಗಲಿ ಆಗಲಿ, ಕಾಲ ಕೂಡಿ ಬಂದರೆ ಎಲ್ಲ ತಂತಾನೇ ಆಗುತ್ತೆ ಎನ್ನುತ್ತಾ ತೀರ್ಥ ಕೊಟ್ಟರು. ಮೂರು ಮಂದಿ ದೇವಸ್ಥಾನದ ಪ್ರಾಕಾರಕ್ಕೆ ಬಂದಾಗ ಸ್ವಾತಿ, ಏನಮ್ಮ ಊರಿಗೆಲ್ಲ ಟಾಮ್ ಟಾಮ್ ಮಾಡ್ತೀಯ ನೀನು? ನೀನೇನು ಮಾಡಿದ್ರೂ ನಾನು ಒಪ್ಪೋ ಹುಡುಗ ಸಿಗೋವರೆಗೂ ಮದುವೆ ಆಗೋಲ್ಲ ತಿಳ್ಕೊ ಎನ್ನುತ್ತಾ ಪ್ರದಕ್ಷಿಣೆ ಹಾಕಲು ಹೊರಟಳು ಸ್ವಾತಿ. ಅಮ್ಮ ಅರ್ಚಕರಿಗೆ ಹೇಳಿದ್ದು ಏನೋ ಸ್ವಾತಿಗೆ ಇಷ್ಟವಾಗಿರಲಿಲ್ಲ. ತನ್ನ ಮದುವೆ ವಿಷಯ ಎಲ್ಲರ ಎದುರಿಗೆ ಯಾಕೆ ಹೇಳಬೇಕು? ಈ ಜನರಿಗೆ ಬೇರೆ ಕೆಲಸ ಇಲ್ಲ ಅನಿಸುತ್ತೆ. ದೇವಸ್ಥಾನದಲ್ಲಿ ಪೂಜೆ ಮಾಡುವ ಅರ್ಚಕರಿಗೆ ಎಲ್ಲರ ಮನೆ ವಿಷಯದಲ್ಲಿ ಮೂಗು ತುರಿಸುವ ಬುದ್ಧಿ ಯಾಕೋ ಎಂದು ಗೊಣಗುತ್ತಲೇ ಪ್ರಾಕಾರ ಸುತ್ತುತ್ತಿದ್ದಳು. ಅದೇ ಸಮಯಕ್ಕೆ ಬೆಳಿಗ್ಗೆ ಸಿಕ್ಕಿದ್ದ ಹುಡುಗನಿಗೆ ಡಿಕ್ಕಿ ಹೊಡೆಯುವವಳಿದ್ದಳು. ತಕ್ಷಣ ಅವನು ಅವಳ ತೋಳು ಹಿಡಿದು ತಡೆದು ನಿಲ್ಲಿಸಿ, ಸ್ವಲ್ಪ ನೋಡ್ಕೊಂಡು ಓಡಾಡಿ ಮೇಡಮ್, ಇಷ್ಟೊಂದು ಕೋಪ ಒಳ್ಳೆಯದಲ್ಲ ಎಂದ. ನನಗೆ ಕೋಪ ಅಂತ ನಿಮಗ್ಯಾರ್ರೀ ಹೇಳಿದ್ದು? ಮೊದಲು ನೀವು ಸರಿಯಾಗಿ ನೋಡ್ಕೊಂಡು ಓಡಾಡುವುದು ಕಲೀರಿ ಎಂದಳು. ಏನ್ ಬಜಾರಿ ಹುಡುಗೀರೋ ಎನ್ನುತ್ತಾ ಮುಂದೆ ನಡೆದವನ ಶರ್ಟ್ ಹಿಡಿದು ಯಾರು ಬಜಾರಿ ಎಂದು ಜಬ್ಬರಿಸಿ ಕೇಳಬೇಕು ಎಂದುಕೊಂಡಳಾದರೂ ಬೇಡವೆನಿಸಿ ಸುಮ್ಮನೆ ಪ್ರದಕ್ಷಿಣೆ ಹಾಕಿ ಮೆಟ್ಟಲಿನ ಮೇಲೆ ಕುಳಿತಳು. ಸ್ವಲ್ಪ ಹೊತ್ತಿಗೆ ಅವಳ ಬಳಿ ಬಂದು ಕುಳಿತ ಆ ಹುಡುಗ, Hi, I am Rajat Iyer. ನಿಮ್ಮ ಕೋಪ ಹೋಗಿದ್ದರೆ ಮಾತನಾಡಬಹುದೇ ಎಂದು ನಗುಮುಖದಿಂದ ಕೇಳಿದ. ಇಲ್ಲವೆನ್ನಲು ಮನಸ್ಸಾಗದೆ ನಗುತ್ತಾ ಹಾಯ್, ನಾನು ಸ್ವಾತಿ ಎಂದಳು. ಗೊತ್ತು, ಮಹಾರಾಣಿ ಕಾಲೇಜಿನಲ್ಲಿ ಮೊದಲ ವರ್ಷದ ಎಂ ಎಸ್ ಸಿ ಮಾಡ್ತಿದ್ದೀರಿ. ತುಂಬ ನಾಜೂಕಿನ ಹುಡುಗಿ, ನೋಡಲು ಅಪ್ರತಿಮ ಸುಂದರಿ. ಆದರೆ ಮೂಗಿನ ತುದಿಯ ಮೇಲೆ ಕೋಪ. ಏನ್ರಿ ನೀವು ನನ್ನ ಬಯೋಡಾಟಾವನ್ನೆಲ್ಲ ಸಂಗ್ರಹಿಸಿದ್ದೀರಿ ಎಂದಳು ಕುತೂಹಲದಿಂದ. ಹುಡುಗಿ ಇಷ್ಟವಾದರೆ ಇದನ್ನೆಲ್ಲ ಮಾಡಬೇಕು ತಾನೆ? ಪ್ಲೀಸ್ ಕೋಪ ಬೇಡ. ನಾನು ಇಂಜಿನಿಯರ್, ಏರ್ಫೋರ್ಸಿಗೆ ಸೇರುವವನಿದ್ದೇನೆ. ನನ್ನ ತಾಯಿ ತಂದೆಗೆ ಎರಡನೇ ಮಗ. I am serious. ನಾನು ದೇವಸ್ಥಾನದಲ್ಲಿ ಕುಳಿತು ಹೇಳ್ತಾ ಇದ್ದೀನಿ. ನೀವು ನನಗೆ ತುಂಬ ಇಷ್ಟವಾಗಿದ್ದೀರಿ. ನಾನು ನಿಮಗೆ ಇಷ್ಟ ಆಗಲೇಬೇಕು ಅಂತೇನಿಲ್ಲ. ಆದರೆ ಟೈಮ್ ತಕ್ಕೊಂಡು ಚೆನ್ನಾಗಿ ಯೋಚಿಸಿ ಹೇಳಿ. ಪ್ಲೀಸ್ ಪಾಸಿಟಿವ್ ಆನ್ಸರ್ ಕೊಡಿ ಎಂದು ಅವಳಿಗೆ ಮಾತನಾಡಲು ಅವಕಾಶ ಕೊಡದೆ ಅಲ್ಲಿಂದ ಎದ್ದು ಹೋಗಿಬಿಟ್ಟ. ಅವನು ಹೋದತ್ತಲ್ಲೇ ನೋಡುತ್ತಾ ಕುಳಿತವಳನ್ನು ಅಮ್ಮನ ಕರೆ ಎಚ್ಚರಿಸಿತು. ಯಾಕೆ ಇಲ್ಲಿ ಒಬ್ಬಳೇ ಕುಳಿತಿದ್ದೆ? ಬಾ, ಡ್ರೆಸ್ ಬೇಡವಾ? ಪಾನಿಪುರಿ ತಿಂದ್ಕೊಂಡು ಹೋಗೋಣ ಹೇಳು ಎಂದರು ಅಮ್ಮ. ಸುಮ್ಮನೆ ಅಮ್ಮನನ್ನು ಹಿಂಬಾಲಿಸಿದರು ಅಕ್ಕ ತಂಗಿಯರು. ಬೆಳಿಗ್ಗೆ ಅಷ್ಟೇ ಅವನ ಭೇಟಿಯಾಗಿತ್ತು, ಅದು ವಾಗ್ವಾದದಲ್ಲಿ. ಅಷ್ಟರಲ್ಲಾಗಲೇ ಇಷ್ಟು ಡೈರೆಕ್ಟಾಗಿ ಪ್ರಪೋಸ್ ಮಾಡುವುದಾ? ಅಂದರೆ ಅವನು ನನ್ನನ್ನು ಬಹಳ ದಿನಗಳಿಂದ ಫಾಲೋ ಮಾಡ್ತಿದ್ದಿರಬೇಕು.
ನಾನು ನನ್ನ ಪ್ರಪಂಚದಲ್ಲಿಯೇ ಇರ್ತೀನಿ. ನನಗೆ ಕಾಲೇಜ್ ಲೆಕ್ಚರರ್ ಆಗಬೇಕು ಅಂತ ತುಂಬ ಇಷ್ಟ. ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಮಾಡಿ ಒಂದೊಳ್ಳೆ ಕಾಲೇಜಿನಲ್ಲಿ ಉಪನ್ಯಾಸಕಿ ಆಗುವ ಆಸೆ ಇರಿಸಿಕೊಂಡಿದ್ದವಳಿಗೆ ಈ ಪ್ರೀತಿ ಪ್ರೇಮ ಇವೆಲ್ಲದರ ಕಡೆ ತನ್ನ ಮನಸ್ಸು ಹೋಗಿರಲಿಲ್ಲ. ಈಗ ನೋಡಿದರೆ ಇವನು ಇಷ್ಟು ಸಲೀಸಾಗಿ ಹೇಳಿಬಿಟ್ಟು ಹೋದ. ತಾನು ಅವನನ್ನು ಪ್ರೀತಿಸಬಹುದೇ ಎನಿಸಿದಾಗ ಅವನ ರೂಪ ತೇಲಿ ಬಂದಿತು. ಎತ್ತರಕ್ಕೆ ಸ್ಮಾರ್ಟ್ ಹ್ಯಾಂಡ್ಸಮ್ ಆಗಿದ್ದರೂ ತುಸು ಕಪ್ಪು ಎನಿಸಿದರೂ ಪ್ರೀತಿಸಲು ಬಣ್ಣ ಅಡ್ಡಿ ಬರಲಾರದು ಎನಿಸಿದಾಗ ಮನಸ್ಸಿಗೆ ಹಾಯಿ ಎನಿಸಿತು. ಆದರೆ ಈ ಪ್ರೀತಿಯಿಂದ ನನ್ನ ಓದಿಗೆ ತೊಂದರೆ ಆಗದಿದ್ದರೆ ಸಾಕು. ಆದರೆ ಅವನಿಗೆ ಹೇಳುವುದು ಹೇಗೆ? ಬೇಡಪ್ಪ, ಈಗಲೇ ಏನು ಹೇಳುವುದು ಬೇಡ. ಅಷ್ಟು ಬೇಗ ಹೇಳಿಬಿಟ್ಲು ಅಂತ ಅಂದ್ಕೊಂಡ್ರೆ ಬೇಕಿದ್ರೆ ಅವನೇ ಮೂರ್ನಾಲ್ಕು ಸರಿ ಸಿಕ್ಕಿ ಕೇಳಲಿ, ಆಗ ನಿಧಾನವಾಗಿ ಎಸ್ ಎಂದರಾಯಿತು ಎಂದುಕೊಂಡು ನಿಧಾನವಾಗಿ ಅಮ್ಮನನ್ನು ಹಿಂಬಾಲಿಸ್ತಾ ಬಟ್ಟೆ ಅಂಗಡಿಗೆ ಹೋದಳು. ಡ್ರೆಸ್ ಆರಿಸುವಾಗ ಅವನು ಬೆನ್ನ ಹಿಂದೆಯೇ ನಿಂತಂತೆ ಅವಳಿಗೆ ಭಾಸವಾಯಿತು. ನಿನಗೆ ಈ ರೆಡ್ ಮತ್ತು ಲ್ಯಾವೆಂಡರ್ ಕಲರ್ ಚೆನ್ನಾಗಿ ಒಪ್ಪುತ್ತೆ ಎಂದು ಅಮ್ಮ ಹೇಳಿದಾಗ ತಲೆಯಾಡಿಸಿ ಅವರು ಸೆಲೆಕ್ಟ್ ಮಾಡಿದ ಡ್ರೆಸ್ ಕೊಂಡಳು. ಸ್ಫೂರ್ತಿಗೆ ಫ್ರಾಕ್ ತೆಗೆದುಕೊಂಡು ಹಣ ಪಾವತಿಸಿ ರಿಕ್ಷಾ ಹಿಡಿದು ಮನೆಗೆ ವಾಪಸ್ ಬಂದರು. ಪಾನಿಪುರಿ ತಿಂದು ಬಂದಿದ್ದರಿಂದ ಹೊಟ್ಟೆ ತುಂಬಿತ್ತು. ಅಂದು ಓದಿಕೊಳ್ಳಲು ಏನೂ ಇರಲಿಲ್ಲ. ಅದರಿಂದ ಅಮ್ಮನ ಬಳಿ, ಅಮ್ಮ, ಅಪ್ಪನಿಗೆ ನಾನೇ ಚಪಾತಿ ಮಾಡ್ತೀನಿ, ನೀವು ಸ್ಫೂರ್ತಿಗೆ ಹೋಮ್ವರ್ಕ್ ಮಾಡಿಸಿ, ಹಾಗೆಯೇ ಓದಿಸಿ ಬಿಡಿ, ನಾಳೆ ಅವಳಿಗೆ ಟೆಸ್ಟ್ ಇದೆ ಎಂದು ಹೇಳಿದ ಸ್ವಾತಿ ಪಲ್ಯಕ್ಕೆ ತೊಂಡೆಕಾಯಿ ಹೆಚ್ಚತೊಡಗಿದಳು. ಅವಳಿಗೂ ಯೋಚಿಸಲು ಸಮಯ ಬೇಕಿತ್ತು. ಪಲ್ಯ ಮಾಡಿ ಮುಗಿಸಿ ಚಪಾತಿ ಲಟ್ಟಿಸತೊಡಗಿದರೂ ಅವಳ ಸಮಸ್ಯೆಗೆ ಉತ್ತರ ದೊರೆತಿರಲಿಲ್ಲ. ಅವನೇನಾದರೂ ಎಷ್ಟು ದಿನ ಅಂತ ಹೇಳ್ತಿದ್ದ ಎಂದು ನೆನಪಿಸಿಕೊಂಡಳು. ನೆನಪಾಗಲಿಲ್ಲ ಸರಿ, ಅವನೇನಾದರೂ ನಾಳೆನೇ ಬಂದು ಕೇಳಿದರೆ ನನಗಿನ್ನೂ ಸ್ವಲ್ಪ ಟೈಮ್ ಬೇಕು ಎಂದರಾಯಿತು ಎಂದುಕೊಂಡಾಗ ಅವಳಿಗೆ ಸಮಾಧಾನವಾಯಿತು. ಅಪ್ಪಾಜಿ ಬಂದವರು ಕೈಕಾಲು ಮುಖ ತೊಳೆದು ಊಟಕ್ಕೆ ಕುಳಿತರು. ಸ್ವಾತಿ ಅವರಿಗೆ ಬಡಿಸಿದಳು. ಸ್ವಾತಿ, ಈ ಚಪಾತಿ ಮಾಡಿದ್ದು ಯಾರು? ಅಪ್ಪಾಜಿ ಕೇಳಿದರು. ನಾನೇ ಅಪ್ಪಾಜಿ. ಏನಿಲ್ಲ, ಎಲ್ಲ ದೇಶಗಳ ಮ್ಯಾಪ್ ಚೆನ್ನಾಗಿದೆ, ಅದರ ಪಲ್ಯ ಮಾತ್ರ ಅಮ್ಮನಿಗಿಂತ ಸೂಪರಾಗಿ ಮಾಡಿದ್ಯಾ ಎಂದವರು ಮಗಳ ಮುಖ ನೋಡಿ, ಯಾಕಮ್ಮ ಮುಖ ಒಂಥರ ಬಾಡಿ ಹೋಗಿದೆ, ಅಮ್ಮ ಡ್ರೆಸ್ ಕೊಡಿಸಿದ್ಲು ತಾನೇ ಎಂದು ಕೇಳಿದರು. ಹ್ಞೂ ಅಪ್ಪಾಜಿ, ಎರಡು ಡ್ರೆಸ್. ಮತ್ತೆ ಇನ್ನೇನು, ಪಾನಿಪುರಿ ಬೇಡ ಅಂದ್ಲಾ? ಇಲ್ಲ, ಅದನ್ನು ತಿಂದೇ ಬಂದ್ವಿ. ಮತ್ತೆ ಯಾಕೆ ಡಲ್ ಆಗಿದ್ಯಾ? ಕ್ಲಾಸ್ ಟೆಸ್ಟ್ ಇದೆಯಲ್ಲ, ಓದಿಲ್ಲ. ಓ ಹೌದಾ, ಆ ಟೆನ್ಷನ್ ಅನ್ನು. ಹೋಗು ನೀನು ಮಲಗು, ನಾಳೆ ನಾನು ಬೆಳಿಗ್ಗೆ ಬೇಗ ಎಬ್ಬಿಸ್ತೀನಿ. ನಿನಗೆ ಬೆಳಗಿನ ಜಾವದಲ್ಲಿ ಓದಿದ್ರೆ ತಲೆಗೆ ಹೋಗುದಲ್ವಾ, ನಾನು ಅಡುಗೆ ಮನೆ ಕ್ಲೀನ್ ಮಾಡ್ತೀನಿ ಎಂದರು ಅಪ್ಪಾಜಿ. Thanks ಅಪ್ಪಾಜಿ ಎಂದಳು. ಅವಳಿಗೂ ಅದೇ ಬೇಕಾಗಿತ್ತು. ಇಲ್ಲದಿದ್ದರೆ ಅಪ್ಪಾಜಿಯ ಮುಂದೆ ನಿಜವನ್ನೇ ಹೇಳಿಬಿಡುತ್ತಿದ್ದೇನೇನೋ ಎನಿಸಿ ತನ್ನ ರೂಮಿಗೆ ಹೋದಳು. ರಾತ್ರಿಯೆಲ್ಲ ಅವನದೇ ಕನಸು. ಅವನು ಶ್ವೇತಾಶ್ವವನ್ನು ಏರಿ ಬಂದಂತೆ, ರಾಜಕುಮಾರಿಯಂತೆ ಅಲಂಕಾರ ಮಾಡಿ ನಿಂತಿದ್ದ ಅವಳನ್ನು ಒಂದೇ ಕೈಯಿಂದ ಹಿಡಿದೆತ್ತಿ ಕುದುರೆಯ ಮೇಲೆ ಕೂರಿಸಿಕೊಂಡಂತೆ ಕನಸು ಕಂಡಳು. ಅವನ ಬಿಸಿ ಉಸಿರು ಕೆನ್ನೆಗೆ ಸೋಕಿದಂತಾಗಿ ಕಣ್ತೆರೆದು ನೋಡಿದಳು. ಅಪ್ಪಾಜಿ ಅವಳ ಹಣೆ ಸವರುತ್ತಾ ಸ್ವಾತಿ ಎಂದಾಗ ಗಡಬಡಿಸಿ ಎದ್ದಳು. ದಿನಗಳು ಉರುಳುತ್ತಿದ್ದವು. ಅವಳು ಎಂದಿನಂತೆ ಕಾಲೇಜಿಗೆ ಹೋಗಿ ಬರುತ್ತಿದ್ದಳು. ಆದರೆ ಅಷ್ಟು ಡೈರೆಕ್ಟಾಗಿ ಯಾವ ಪೀಠಿಕೆಯೂ ಇಲ್ಲದೆ ದೇವಸ್ಥಾನದಲ್ಲಿ ಅವಳಿಗೆ ಪ್ರಪೋಸ್ ಮಾಡಿದ ರಜತ್ ಎನ್ನುವ ಹುಡುಗ ದರ್ಶನ ಮಾತ್ರ ಆಗಿರಲಿಲ್ಲ.
ಯಾವ ಜೋಶ್ನಲ್ಲಿ ಹೇಳಿದ್ದಾನೋ ಇಲ್ಲ ಸುಮ್ಮನೆ ಫ್ಲರ್ಟ್ ಮಾಡಲು ಹೇಳಿದಾನೋ ಅವಳಿಗಂತೂ ಒಂದೂ ಅರ್ಥವಾಗಿರಲಿಲ್ಲ. ಅವನ ದಾರಿ ಕಾಯುತ್ತಾ ಆರು ದಿನಗಳು ಕಳೆದವು. ಅವಳು ತನ್ನ ಪಾಡಿಗೆ ತಾನು ಈ ಪ್ರೀತಿ ಪ್ರೇಮ ಇದ್ಯಾವುದರ ಗೋಜಿಗೆ ಹೋಗದೆ ಆರಾಮವಾಗಿ ಹಾಯಾಗಿದ್ದಳು. ಅವಳ ಮನಸ್ಸೆಂಬ ತಿಳಿಕೊಳಕ್ಕೆ ಕಲ್ಲೆಸೆದು ರಾಡಿ ಮಾಡಿ ಹೋಗಿದ್ದ ಅವನನ್ನು ಚುಚ್ಚಿ ಬಿಡುವಷ್ಟು ಕೋಪ ಬರುತ್ತಿತ್ತು ಅವಳಿಗೆ. ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಹೋಗುತ್ತಿದ್ದ ಮಗಳು ದಿನ ಕಳೆದಂತೆ ಹೇಗೆಂದರೆ ಹಾಗೆ ಕಾಲೇಜಿಗೆ ಹೋಗುವುದನ್ನು ಕಂಡು ತಂದೆ ತಾಯಿಗೆ ಸಂಕಟ. ಬೆಳಿಗ್ಗೆ ಟಿಫಿನ್ಗೆ ಕುಳಿತಾಗ ಸ್ವಾತಿ ಹುಷಾರಾಗಿದೆಯಮ್ಮ ಎಂದು ಕಕ್ಕುಲತೆಯಿಂದ ಕೇಳಿದರು. ಕೇಳಿ ಚೆನ್ನಾಗಿ ಬರಬರುತ್ತಾ ಏನಾಗ್ತಿದೆ ಇವಳಿಗೆ ಅಂತ ಬಾಯಿ ಬಿಟ್ಟು ಹೇಳಿದ್ರೆ ತಾನೇ ನಮಗೆ ಗೊತ್ತಾಗೋದು. ಯಾವುದರಲ್ಲೂ ಆಸಕ್ತಿ ಇಲ್ಲದವಳಾಗಿದ್ದರೆ ಏನಂತ ತಿಳಿಬೇಕು? ನೀವೇ ಅವಳನ್ನು ಮುದ್ದು ಮಾಡಿ ಅಟ್ಟಕ್ಕೇರಿಸಿದ್ದು. ಏನಾಗ್ತಿದೆ ಅಂತ ಹೇಳೋಕ್ಕೆ ಏನು ದಾಡಿನೋ ಗೊತ್ತಿಲ್ಲ, ಅಮ್ಮ ಕೋಪದಿಂದ ಅಸಮಾಧಾನ ವ್ಯಕ್ತಪಡಿಸಿದರು. ಸ್ವಾತಿಗೆ ಅಳು ತಡೆಯಲಾಗಲಿಲ್ಲ. ತಟ್ಟೆಯಲ್ಲೇ ಕೈ ತೊಳೆದು ತಟ್ಟೆ ಹೊರಗಿಟ್ಟು ತನ್ನ ರೂಮಿಗೆ ಹೋದಳು. ಯಾಕೆ ಅವಳಿಗೆ ಅಷ್ಟು ಮಾತನಾಡ್ತೀಯಾ? ಏನು ಬೇಜಾರಾಗಿದೆಯೋ ಏನೋ, ಇಲ್ಲ ಯಾರೊಂದಿಗಾದರೂ ಜಗಳ ಮಾಡಿಕೊಂಡು ಮಾತು ಬಿಟ್ಟು ಬೇಸರವಾಗಿದೆಯೋ ಏನೋ. ಅವಳು ಮೊದಲೇ ತುಂಬ ಸೂಕ್ಷ್ಮ ಎಂದು ಅಪ್ಪಾಜಿ ಅಮ್ಮನಿಗೆ ಹೇಳಿದರು. ಅದನ್ನು ಕೇಳಿ ಅವಳಿಗೆ ಅಳು ಮತ್ತಷ್ಟು ಹೆಚ್ಚಾಯಿತು. ಅಂದು ಕಾಲೇಜಿಗೆ ಹೋಗುವ ಮನಸ್ಸಾಗದೆ ತಂಗಿ ಕೈಲಿ ಲೀವ್ ಲೆಟರ್ ಕಳಿಸಿದಳು. ಛೇ, ನಾನೆಂಥ ಸ್ವಾರ್ಥಿಯಾಗಿ ಬಿಟ್ಟೆ. ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಅಪ್ಪ ಅಮ್ಮನಿಗಿಂತ ಯಾರೋ ದಾರಿ ಹೋಕ ಹೇಳಿದ ಮಾತಿಗೆ ಬೆಲೆ ಕೊಟ್ಟು ನಾನು ಕೊರಗುತ್ತಾ ತಂದೆ ತಾಯಿಗೂ ನೋವು ಕೊಡುವುದು ಸರಿನಾ? ಇದು ಖಂಡಿತ ತಪ್ಪು. ಪ್ರೀತಿ ಪ್ರೇಮದ ಮಾತುಗಳು ಕಾದಂಬರಿ ಸಿನಿಮಾಗಳಿಗೆ ಮಾತ್ರವೇ ಚೆನ್ನ. ವಾಸ್ತವದಲ್ಲಿ ಹಾಗೇನೂ ಆಗದು ಎಂದುಕೊಂಡ ಸ್ವಾತಿ ಮುಖ ತೊಳೆದುಕೊಂಡು ಫ್ರೆಶ್ ಆಗಿ ಬಂದಳು. ಅಮ್ಮ, ಸೀತಾ ಮನೆಗೆ ಹೋಗಿ ಬರ್ತೀನಿ, ಅವಳು ಬಹಳ ದಿನಗಳಿಂದ ಕರೆತಿದ್ಲು ಎಂದಳು. ಏನಾಗಿದೆಯೇ ಸೀ ಸ್ವಾತಿ ನಿಂಗೆ? ನಿನಗೇನಾದರೂ ಬೇಜಾರಾಗಿದ್ದರೆ ಹೇಳು. ನೀನು ಯಾವಾಗಲೂ ಕಳೆಕಳೆಯಾಗಿಯೇ ಇದ್ದೆ, ಹೀಗ್ಯಾಕೆ ಹೀಗಾಗಿದ್ದಿ? ನೀನು ನಗ್ತಾ ನಗ್ತಾ ಇರಬೇಕು, ಇಲ್ಲಾಂದರೆ ನಿನ್ನ ಅಪ್ಪಯ್ಯ ಕೂಡ ಕೊರಗ್ತಾರೆ. ನೀನು ಅಂದರೆ ಅವರಿಗೆ ಪ್ರಾಣ. ಇನ್ನು ಮೇಲೆ ಹೀಗೆಲ್ಲ ಮಾಡಬೇಡ, ಹೋಗು, ನಿನ್ನ ಸ್ನೇಹಿತೆ ಮನೆಗೆ ಹೋಗಿ ಬೇಗ ಬಾ. ರಾಧಮ್ಮನ ನಾನು ಕೇಳಿದೆ ಅಂತ ಹೇಳು ಎಂದರು. ಅವಳು ಅಮ್ಮನನ್ನು ಅಪ್ಪಿಕೊಂಡು, ಇಲ್ಲಮ್ಮ, ಇನ್ಮೇಲೆ ಹೀಗೆಲ್ಲ ಮಾಡೋಲ್ಲ. ಕ್ಲಾಸ್ ಟೆಸ್ಟ್ನಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿತ್ತು, ಅದಕ್ಕೆ ಬೇಜಾರಾಗಿತ್ತು ಅಷ್ಟೇ. ನೋಡಿ ಈಗ ನಾನು ಸರಿಯಾಗಿದ್ದೀನಲ್ಲ ಎಂದಳು ಸಂತೋಷದಿಂದ. ಆಯಿತು, ಹೋಗಿ ಬಾ, ಮುಂದಿನ ಟೆಸ್ಟ್ನಲ್ಲಿ ಫುಲ್ ಮಾರ್ಕ್ಸ್ ತಗೊಂಡ್ಬಿಡು ಆಯಿತಾ ಎಂದು ಹೇಳಿ ಅವಳ ಹಣೆಗೆ ಮುತ್ತಿಟ್ಟು ತಲೆ ನೇವರಿಸಿದರು. ಛೇ, ನಾನೊಬ್ಳು ನನ್ನ ತಾಯಿ ತಂದೆ ನನ್ನ ಜೀವಕ್ಕಿಂತ ಪ್ರಾಣಕ್ಕಿಂತ ಮಿಗಿಲಾಗಿ ಪ್ರೀತಿಸ್ತಿರುವಾಗ ಅವನ್ಯಾರೋ ಏನೋ ಎಲ್ಲಿಯವನೋ ಹಿಂದು ಮುಂದೆ ಸಹ ಗೊತ್ತಿಲ್ಲದವನ ಮಾತಿಗೆ ಅಷ್ಟು ಬೆಲೆ ಕೊಡುವುದೇ? ಓಹ್, ಆ ಹುಡುಗರಿಗೆ ಬೇರೇನು ಕೆಲಸ, ಹುಡುಗಿಯರೊಂದಿಗೆ ಫ್ಲರ್ಟ್ ಮಾಡುವುದೇ ಕೆಲಸ. ಇನ್ನೊಮ್ಮೆ ಸಿಕ್ಕಿದ್ರೆ ಮುಖ ತಿರುಗಿಸಿಕೊಂಡು ಬರಬೇಕು ಎಂದು ಮನಸ್ಸು ಗಟ್ಟಿ ಮಾಡಿಕೊಂಡು ಸಮಾಧಾನದಿಂದ ಗೆಳತಿ ಮನೆಗೆ ಹೊರಟಳು.
ಎಷ್ಟೇ ಸಮಾಧಾನ ಮಾಡಿಕೊಂಡರೂ ಸ್ವಾತಿ ಮನಸ್ಸಿಗೆ ಸಮಾಧಾನವಾಗಲಿಲ್ಲ. ಏನೋ ಮನಸ್ಸಿನ ನೋವು ಮರೆಯಲಾಗಲಿಲ್ಲ. ಹೌದು, ಈ ಪ್ರೇಮ ಎಂಬುದು ನಿಜಕ್ಕೂ ಒಂದು ರೋಗವೇ. ಹಾಯಾಗಿದ್ದ ಮನಸ್ಸು ಕದಡಿ ಹೋಗಿದೆ. ಅವನಿಗೆ ಫ್ಲರ್ಟ್ ಮಾಡಲು ಬೇರೆ ಯಾರೂ ಸಿಗಲಿಲ್ವೇನೋ? ತಾನೇನು ತ್ರಿಲೋಕ ಸುಂದರಿಯೇ? ನನ್ನ ಅಪ್ಪ ಅಮ್ಮನ ಮುದ್ದಿನ ಮಗಳಾಗಿ ಸ್ವಚ್ಛಂದವಾಗಿ ಹಾರಾಡಿದ ಹಕ್ಕಿಯ ರೆಕ್ಕೆ ಕತ್ತರಿಸಿದಂತೆ ಮಾಡಿದ್ದಾನೆ. ಅವನೇನಾದರೂ ಮತ್ತೆ ಸಿಗಲಿ, ಅವನಿಗೆ ಸರಿಯಾದ ಪೂಜೆ ಮಾಡಿ ಮುಖದಲ್ಲಿನ ನೀರು ಇಳಿಸದೆ ಬಿಡಲಾರೆ ಎಂದುಕೊಳ್ಳುತ್ತಾ ಹೆಜ್ಜೆ ಹಾಕುತ್ತಿದ್ದಳು. ಅವಳಿಗೆ ಅತಿ ಸಮೀಪದಲ್ಲಿ ಕಾರೊಂದು ಬಂದು ನಿಂತಾಗ ಯಾರಿವನು ಕಾರು ಓಡಿಸಲು ಬಾರದವನು ಎಂದುಕೊಂಡು ಕೋಪದಿಂದ ನೋಡಿದಳು. ಓ ಮೈ ಗಾಡ್, ಇಷ್ಟು ಹೊತ್ತು ಯಾರನ್ನು ದೂರುತ್ತಾ ಬೈಯುತ್ತಾ ಬಂದಿದ್ದಾಳೋ ಅವನೇ. ಅವಳು ತನ್ನ ಕಣ್ಣನ್ನು ತಾನೇ ನಂಬಲಾಗಲಿಲ್ಲ. ಅವನನ್ನು ನೋಡಿದ ಕೂಡಲೇ ಅವಳ ಬಾಯಿ ಕಟ್ಟಿ ಹೋಗಿತ್ತು. ಅವನನ್ನು ಏನೂ ಬೈಯಲು ಬಾಯಿ ಬರಲೇ ಇಲ್ಲ. ಪ್ಲೀಸ್, ಹಾಗೆ ದುರುಗಟ್ಟಿ ನೋಡಬೇಡ, ಮೊದಲು ಕಾರು ಹತ್ತಿ, ರಸ್ತೆಯಲ್ಲಿ ಎಲ್ಲ ನಮ್ಮತ್ತಲೇ ನೋಡ್ತಿದ್ದಾರೆ ಪ್ಲೀಸ್ ಎಂದ. ಅವಳಿಗೆ ಕಾರು ಹತ್ತದೆ ವಿಧಿಯೇ ಇರಲಿಲ್ಲ. ಅವನು ಮಾತನಾಡಲಿಲ್ಲ, ಸುಮ್ಮನೆ ಕಾರು ಚಲಾಯಿಸ್ತಾ ಇದ್ದ. ಅವಳಿಗೆ ಏನು ಹೇಳಬೇಕೋ ತೋಚಲಿಲ್ಲ. ಮೌನ ವಹಿಸಿದ ಕಣ್ಣುಗಳು ನೀರಿನ ಕೊಳಗಳಾಗಿದ್ದವು. ಸುಮಾರು ದೂರ ಬಂದು ಕಾರು ಒಂದು ದೇವಸ್ಥಾನದ ಮುಂದೆ ನಿಂತಿತ್ತು. ಅವನತ್ತ ಪ್ರಶ್ನಾರ್ಥಕವಾಗಿ ನೋಡಿದಳು. ಸ್ವಾತಿ, ಇಳಿ ಕೆಳಗೆ, ನಿನ್ನೆಲ್ಲ ಪ್ರಶ್ನೆಗಳಿಗೆ ಉತ್ತರ ಹೇಳುವೆ ಎಂದ ರಜತ್ ಅವಳು ಕಾರಿನಿಂದ ಇಳಿದು ಮುಂದೆ ನಡೆದಳು. ಅವನು ಕಾರ್ ಲಾಕ್ ಮಾಡಿ ಅವಳೊಂದಿಗೆ ಹೆಜ್ಜೆ ಹಾಕುತ್ತಾ ಅಲ್ಲಿದ್ದ ಕಲ್ಲು ಬೆಂಚಿನ ಮೇಲೆ ಅವಳನ್ನು ಕೂರಿಸಿ ಅವನು ಕುಳಿತ. ಎಷ್ಟೇ ಪ್ರಯತ್ನಿಸಿದರೂ ಅವಳಿಂದ ತಡೆಯಲಾಗದೆ ಕಣ್ಣಿನಿಂದ ಕಂಬನಿ ತುಳುಕಿಯೇ ಬಿಟ್ಟಿತ್ತು. ಅದನ್ನು ಕಂಡು ಅವನಿಗೆ ತಾಳಲಾಗಲಿಲ್ಲ. ಪ್ಲೀಸ್ ಸ್ವಾತಿ, ಅಳಬೇಡ. ನಿನಗೆ ನೋವುಂಟು ಮಾಡಬೇಕೆಂಬುದು ನನ್ನ ಉದ್ದೇಶವಾಗಿರಲಿಲ್ಲ. ನಾನು ಊರಿನಲ್ಲಿ ಇರಲಿಲ್ಲ. ನಿನ್ನ ಮುಂದೆ ನನ್ನ ಪ್ರೇಮ ನಿವೇದನೆ ಮಾಡಿ ಹೋದ ತಕ್ಷಣವೇ ನನ್ನ ಅದೃಷ್ಟ ಒಮ್ಮೆಲೆ ಬದಲಾಗಿ ಹೋಯಿತು. ನಾನು ಬಹಳ ಆಸೆಯಿಂದ ನಿರೀಕ್ಷಿಸುತ್ತಿದ್ದ ಸುದಿನ ಅಂದೇ ಬಂದಿತ್ತು. ದೆಹಲಿಯಿಂದ ನನಗೆ ಮತ್ತೊಂದು ಸಂದರ್ಶನಕ್ಕೆ ಆಹ್ವಾನ ಬಂದಿತ್ತು. ನಿನಗೆ ತಿಳಿಸಿ ಹೋಗಲು ಸಮಯವಿರಲಿಲ್ಲ. ಹಾಗಾಗಿ ನಾನು ದೆಹಲಿಗೆ ಹೋಗಿ ಬಿಟ್ಟಿದ್ದೆ. ನೀ ನಿಜವಾಗಲೂ ನನ್ನ ಅದೃಷ್ಟ ದೇವತೆಯೇ ಹೌದು. ನನಗೆ ಏರ್ಫೋರ್ಸ್ನಲ್ಲಿ ಒಳ್ಳೆಯ ಪೋಸ್ಟ್ ದೊರಕಿದೆ. ನಾನು ಮುಂದಿನ ತಿಂಗಳು ಡ್ಯೂಟಿಗೆ ಜಾಯಿನ್ ಆಗಬೇಕು. ಎಂದೆಂದಿಗೂ ನಿನಗಾಗಿ ನನ್ನ ಈ ಹೃದಯ ಮೀಸಲು. ಒಂದು ಹುಡುಗಿಯ ಹೃದಯದಲ್ಲಿ ಆಸೆಯ ಬೀಜ ಬಿತ್ತಿ ಅದು ಮೊಳಕೆಯೊಡೆಯುವ ಮೊದಲೇ ಜಾರಿಕೊಂಡಿದ್ದೆ. ನನ್ನ ನಂಬು, ನಾನು ಅಲ್ಲಿದ್ದರೂ ನನ್ನ ಈ ಹೃದಯ ಇಲ್ಲಿ ನಿನ್ನ ಬಳಿಯೇ ಇರುತ್ತೆ. ನಿನಗಾದ ಆಘಾತ ನನಗೆ ಗೊತ್ತು. ಈ ರಜತ್ ಎಂದೆಂದಿಗೂ ನಿನ್ನವನು. ಈಗಲಾದರೂ ನನ್ನ ನಂಬು, ನಿನ್ನ ಅಳು ನಿಲ್ಲಿಸಿ ಒಂದು ಬಾರಿ ನಗು ಎಂದು ಗೋಗರಿದ. ಅವನ ಮಾತಿಗೆ ಅವಳಿಗೆ ನಗು ಉಕ್ಕಿ ಬಂದಿತ್ತು. ಅವಳು ನಕ್ಕದ್ದನ್ನು ಕಂಡು ರಜತ್ ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿದ. ಅವಳ ನೋವಿಗೆ ಮುಲಾಮು ಸವರಿ ಪ್ರೀತಿಯಿಂದ ಆಲಿಂಗಿಸಿಕೊಂಡ. ರಜತ್ ಊರಿನಲ್ಲಿರುವವರೆಗೂ ಅವರ ದಿನಗಳು ಅತ್ಯಂತ ಉಲ್ಲಾಸದ ದಿನಗಳಾಗಿದ್ದವು. ಅವರಿಬ್ಬರು ಸುತ್ತದ ಜಾಗವೇ ಇರಲಿಲ್ಲ ಎನ್ನಬಹುದು. ದಿನಗಳು ನಿಮಿಷಗಳಾಗಿ ಉರುಳಿ ರಜತ್ ದೆಹಲಿಗೆ ಹೋಗುವ ದಿನ ಬಂದೇ ಬಿಟ್ಟಿತ್ತು. ಅವಳೆದೆಯ ನೋವು ಸಹಿಸಲು ಅಸಾಧ್ಯವಾಗಿತ್ತು. ಅವನನ್ನು ತಬ್ಬಿಕೊಂಡು ಅತ್ತು ಬಿಟ್ಟಳು. ನನ್ನ ಮುದ್ದು ಹುಡುಗಿ ನೀನು, ಹೀಗೆ ಅತ್ತರೆ ನಾನು ಹೇಗೆ ಹೋಗಲಾಗುತ್ತೆ ಹೇಳು? ನಾನು ಅಲ್ಲಿಯವರೆಗೂ ನಿನ್ನ ಈ ನಗುಮುಖವೇ ನನಗೆ ಸ್ಫೂರ್ತಿ.
ಆಧಾರ. ಪ್ಲೀಸ್ ನೀನು ಅಳಬೇಡ. ಆರು ತಿಂಗಳು ಆರು ನಿಮಿಷದಂತೆ ಕಳೆದು ಹೋಗುತ್ತೆ, ಚಿಂತಿಸಬೇಡ ಎಂದು ಅವಳನ್ನು ಸಮಾಧಾನಿಸಿದ. ಅವನ ನೆನಪಿಗಾಗಿ ಅವಳಿಗೆ ಒಂದು ಬಂಗಾರದ ಉಂಗುರವನ್ನು ಕೊಡಿಸಿದ. ಅವಳಿಗೆ ಬೇಡವೆನ್ನಲಾಗಲಿಲ್ಲ. ರಜತ್ನನ್ನು ಅಗಲಲಾರದೆ ಮನೆಗೆ ಬಂದಳು. ರಜತ್ ಹೇಳಿದಂತೆ ಅವಳು ಓದಿನತ್ತ ಗಮನ ಹರಿಸಿದಳು. ಮೊದಲ ವರ್ಷದ ಮಾರ್ಕ್ಸ್ ಬಹಳ ಚೆನ್ನಾಗಿ ಬಂದಿತ್ತು. ಕ್ಲಾಸಿಗೆ ಮೊದಲಿಗಳಾಗಿ ಪಾಸಾಗಿದ್ದಳು. ಎಲ್ಲರೂ ಅವಳನ್ನು ಅಭಿನಂದಿಸಿದರು. ಅಕ್ಕಪಕ್ಕದವರು ಸಹ ಅವಳನ್ನು ಪ್ರಶಂಸಿಸಿದರು. ತಂದೆ ತಾಯಿಗಂತೂ ಎಲ್ಲಿಲ್ಲದ ಹಿಗ್ಗು. ಟ್ಯಾರೆಸ್ ಮೇಲೆ ಕುಳಿತು ರಜತ್ಗೆ ಕಾಗದ ಬರೆದಳು. ಅವಳ ಗೆಳತಿ ಶ್ರೀವಾಣಿಯ ಮನೆ ವಿಳಾಸಕ್ಕೆ ರಜತ್ ಕಾಗದ ಬರೆಯುತ್ತಿದ್ದ. ರಜತ್ನ ತಂದೆ ವಿಂಗ್ ಕಮಾಂಡರ್ ಆಗಿದ್ದವರು ಹೃದಯಾಘಾತದಿಂದ ಜಮ್ಮುವಿನಲ್ಲಿ ಮರಣಿಸಿದರು. ಅವರ ತಾಯಿ ಅವರ ತಮ್ಮನ ಮನೆಯಲ್ಲಿದ್ದರು. ಮುಂದಿನ ತಿಂಗಳು ಬಂದಾಗ ನಿಮ್ಮ ತಂದೆಯೊಂದಿಗೆ ಮಾತನಾಡುತ್ತೇನೆ ಎಂದು ಕಾಗದ ಬರೆದಿದ್ದ. ಅದರಿಂದ ಅವಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವಳು ತನ್ನ ಎರಡನೇ ವರ್ಷದ ಅಭ್ಯಾಸ ಚೆನ್ನಾಗೇ ಮುಗಿಸಿದ್ದಳು. ರಜತ್ನ ಬರುವಿಕೆಗಾಗಿ ಜಾತಕ ಪಕ್ಷಿಯಂತೆ ಕಾದಿದ್ದಳು. ಅವನು ಊರಿಗೆ ಬಂದಾಗ ಕಾಲೇಜಿಗೆ ಚಕ್ಕರ್ ಹೊಡೆದು ಅವನನ್ನು ಭೇಟಿಯಾದಳು. ಮೊದಲೇ ಬಹಳ ಒಳ್ಳೆಯ ಪರ್ಸನಾಲಿಟಿ ಅವನದು. ಈಗ ಆರ್ಮಿ ಡ್ರೆಸ್ನಲ್ಲಿ ಮತ್ತಷ್ಟು ಸುಂದರನಾಗಿ ಕಾಣುತ್ತಿದ್ದ. ಅವಳನ್ನು ನೋಡಿ ರಜತ್ ಅದು ಸ್ಟೇಷನ್ ಎಂಬುದನ್ನು ಮರೆತು ಅವಳನ್ನು ತಬ್ಬಿಕೊಂಡ. ಎರಡು ದಿನ ಕಾಲೇಜಿಗೆ ಚಕ್ಕರ್ ಹೊಡೆದು ಇಬ್ಬರು ಎಲ್ಲ ಕಡೆ ಸುತ್ತಾಡಿದರು. ಅವನು ಅವಳಿಗಾಗಿ ತಂದಿದ್ದ ಡ್ರೆಸ್ಗಳನ್ನು ಫ್ರೆಂಡ್ ಕೊಡಿಸಿದಾಳೆ ಎಂದು ಮನೆಯಲ್ಲಿ ಸುಳ್ಳು ಹೇಳಿದಳು. ಊರಿಗೆ ಹೋಗಿ ತಾಯಿಯನ್ನು ನೋಡಿಕೊಂಡು ಮಾವ ಮತ್ತು ತಾಯಿಯೊಂದಿಗೆ ಅವಳ ಮನೆಗೆ ಬರುವುದಾಗಿ ಹೇಳಿ ಹೋದ. ಮನೆಯಲ್ಲಿ ಈಗಲೇ ಹೇಳುವುದು ಬೇಡ, ರಜತ್ನ ಮನೆಯವರು ತಮ್ಮ ಮನೆಗೆ ಬಂದಾಗ ಹೇಳೋಣ ಎಂದುಕೊಂಡಳು. ಮರುದಿನ ಕಾಲೇಜಿಗೆ ಫೋನ್ ಬಂದಿತ್ತು. ಪ್ರಿನ್ಸಿಪಾಲ್ನ ರೂಮಿನ ಜವಾನ ಬಂದು ಅವಳನ್ನು ಕರೆದಾಗ ಅವಳಿಗೆ ಭಯವಾಗಿತ್ತು. ಅಪ್ಪನಿಗೆ ಏನಾಯಿತು, ಅಮ್ಮನಿಗೆ ಏನೋ ಎಂದು ಅವಳು ಜೀವ ಕೈಯಲ್ಲಿ ಹಿಡಿದುಕೊಂಡು ಪ್ರಿನ್ಸಿಪಾಲ್ ರೂಮಿಗೆ ಬಂದಳು. ಆದರೆ ಆ ಕಾಲ್ ರಜತ್ನದಾಗಿತ್ತು. ರಜತ್ ಯಾಕೆ ಕಾಲ್ ಮಾಡಿದ್ದಾನೆ, ಇಂದೋ ನಾಳೆಯೋ ಬರುತ್ತಾನೆ ಎನ್ನಬಹುದೋ ಏನೋ ಹೀಗೆ ಮನಸ್ಸಿನಲ್ಲಿ ಹೇಳುತ್ತಿದ್ದ ನೂರಾರು ಪ್ರಶ್ನೆಗಳಿಗೆ ಉತ್ತರವಾಗಿ ರಿಸೀವರ್ ತೆಗೆದುಕೊಂಡು ಹಲೋ ಎಂದಳು. ಸ್ವಾತಿ, ನಾನಿಂದು ದೆಹಲಿಗೆ ಹೋಗುತ್ತಿದ್ದೇನೆ. ಗಡಿನಾಡಿನಲ್ಲಿ ಯುದ್ಧ ಆರಂಭವಾಗಿದೆ, ಹೋಗಲೇಬೇಕು. ಇದೆಲ್ಲ ಮುಗಿಯಲಿ, ನಾನು ಬಂದ ಕೂಡಲೇ ಮೊದಲು ಬರುವುದು ನಿನ್ನ ಬಳಿಗೆ. ಅಲ್ಲಿಯವರೆಗೂ ನನಗಾಗಿ ಕಾಯುವಿಯಾ ಕೇಳಿದ ರಜತ್. ಖಂಡಿತ ಕಾಯುವೆ, ನೀವು ಹೋಗಿ ಬನ್ನಿ. ಭಾರತಾಂಬೆಯ ಸೇವೆ ಮಾಡುವ ಅವಕಾಶ ನಿಮಗೆ ಸಿಕ್ಕಿದೆ. ನೀವಿಡಿದ ಕಾರ್ಯ ಜಯಪ್ರದವಾಗಲಿ ಎಂದಳು ಸ್ವಾತಿ. ನಿನ್ನ ನೆನಪೊಂದೇ ನನ್ನ ಬಾಳಿಗೆ ಆಧಾರ, ಹೋಗುತ್ತೇನೆ ಎಂದ ರಜತ್. ಹೋಗಿ ಬರುತ್ತೇನೆ ಎಂದು ಹೇಳಿ ಎಂದಳು ಸ್ವಾತಿ ನೋವಿನಿಂದ. ಸರಿ, ಹೋಗಿ ಬರುತ್ತೇನೆ ಎಂದು ಫೋನ್ ಇಟ್ಟ ರಜತ್. ರಿಸೀವರ್ ಕ್ರೆಡಲ್ ಮೇಲಿಟ್ಟವಳು ಪ್ರಿನ್ಸಿಪಾಲ್ ಉಮಾದೇವಿ, ಓ ಸ್ವಾತಿ, ನಿನ್ನ ಫಿಯಾನ್ಸಿನ ಫೋನಾ? ನಿನ್ನ ಮದುವೆ ಫಿಕ್ಸ್ ಆಗಿದೆಯಾ ಎಂದು ಕೇಳಿದರು. ಹೌದು ಮ್ಯಾಮ್, ಅವರು ಏರ್ಫೋರ್ಸ್ನಲ್ಲಿದ್ದಾರೆ ಎಂದಳು. ಶುಭವಾಗಲಿ ಎಂದ. ಪ್ರಿನ್ಸಿಪಾಲ್ಗೆ thanks ಹೇಳಿ ಹೊರಬಂದವಳಿಗೆ ಮತ್ತೆ ರಜತ್ನನ್ನು ನೋಡುವೆನೋ ಇಲ್ಲವೋ ಎನಿಸಿತು.
ದಿನಗಳು ಉರುಳಿ ವರ್ಷಗಳಾಗಿತ್ತು. ರಜತ್ನಿಂದ ಕಾಗದ ಪತ್ರವಾಗಲಿ ಯಾವ ಸಂದೇಶವಾಗಲಿ ಬರದೆ ಚಿಂತೆಯಲ್ಲಿ ಮುಳುಗಿದಳು. ಅವಳ ಓದು ಮುಗಿದು ಕೆಲಸಕ್ಕೆ ಸೇರಿದಳು. ಗೆಳತಿಯರ ಮದುವೆಯಾಗಿತ್ತು. ಗೆಳತಿ ವತ್ಸಲಳ ಮದುವೆಯಲ್ಲಿ ಅವಳ ಸೀನಿಯರ್ ಮೃದುಲ ಸಿಕ್ಕಿ ಅವಳಾಗಿಯೇ ಸ್ವಾತಿಯನ್ನು ಬಂದು ಮಾತನಾಡಿಸಿದಳು. ಅವಳ ಗಂಡನು ಏರ್ಫೋರ್ಸ್ನಲ್ಲಿದ್ದರು. ಆತ ಇವಳನ್ನು ಗುರುತಿಸಿ, ನೀವು ರಜತ್ ನಾರ್ವೇಕರ್ರ ಪತ್ನಿ ಅಲ್ವೇ ಎಂದು ಕೇಳಿದಾಗ ಮೃದುಲ ಅಚ್ಚರಿಯಿಂದ ಗಂಡನನ್ನು ನೋಡುತ್ತಾ, ಇವಳ ಮದುವೆ ಇನ್ನೂ ಆಗಿಲ್ಲ ಎಂದಳು. ಹೌದು, ನನಗೆ ಗೊತ್ತಿದೆ. ರಜತ್ ನನ್ನ ಕ್ಲೋಸ್ ಫ್ರೆಂಡ್. ನಮ್ಮಿಬ್ಬರ ಟ್ರೈನಿಂಗ್ ಒಟ್ಟಿಗೆ ಆಗಿತ್ತು. ಡಾರ್ಜಿಲಿಂಗ್ನಲ್ಲಿ ಸಿಕ್ಕಾಗ ಇವರ ಫೋಟೋ ತೋರಿಸಿ ಈಕೆ ನನ್ನ ಪತ್ನಿಯಾಗುವವಳು ಎಂದು ಹೇಳಿದ್ದ. ಜೊತೆಗೆ ನಮ್ಮ ಮದುವೆ ಮಾನಸಿಕವಾಗಿ ಎಂದೋ ಆಗಿ ಹೋಗಿದೆ ಎಂದು ಹೇಳಿದ. ಆದರೆ ಈಗ ಅವನು ಶತ್ರುಗಳ ಸೆರೆಯಾಗಿದ್ದಾನೆ. ಖಂಡಿತ ಅವರಿಂದ ಬಿಡಿಸಿಕೊಂಡು ಬಂದೇ ಬರ್ತಾನೆ. ನಿಮ್ಮ ಕಾಯುವಿಕೆಗೆ ಖಂಡಿತ ಫಲ ಸಿಕ್ಕೇ ಸಿಗುತ್ತದೆ ಎಂದು ನೇರವಾಗಿ ಹೇಳಿದರು. ಇದನ್ನು ಕೇಳಿದೊಡನೆ ಸ್ಮಾತ್ ಸ್ವಾತಿ ಸ್ಮೃತಿ ತಪ್ಪಿ ಬಿದ್ದು ಬಿಟ್ಟಳು. ಆಗ ಅವರಿಗೆ ತಮ್ಮ ತಪ್ಪಿನ ಅರಿವಾಗಿತ್ತು. ಆಗಿನಿಂದಲೇ ಸ್ವಾತಿ ಕಾಯುತ್ತಲೇ ಇದ್ದಾಳೆ. ತನ್ನ ರಜತ್ ಇಂದಲ್ಲ ನಾಳೆ ಬಂದೇ ಬರ್ತಾರೆ, ಹೇಗಿದ್ರೂ ಅವರನ್ನು ನಾನು ಕೈ ಹಿಡಿದು ಹಿಡಿ ಹಿಡಿಯುವೆ ಎಂಬ ಭರವಸೆಯಲ್ಲಿ ನಲವತ್ತು ಸಂವತ್ಸರಗಳನ್ನು ಕಳೆದಿದ್ದಳು. ಈ ಮಧ್ಯೆ ಅಪ್ಪನಿಗೆ ಸ್ವಾತಿ ತನ್ನ ನಿಲುವನ್ನು ಅರ್ಥ ಮಾಡಿಸಿದ್ದಳು. ತಂದೆ ಸಾಯುವ ಮುನ್ನ ಅವರಿಗೆ ಎಲ್ಲವನ್ನೂ ತಿಳಿಸಿದ್ದಳು. ಅವರು ನೆಮ್ಮದಿಯಿಂದಲೇ ಪ್ರಾಣ ಬಿಟ್ಟರು. ಆದರೆ ಅಮ್ಮ ಮಾತ್ರ ಸ್ವಾತಿಯ ಮಾತನ್ನು ನಂಬದೆ ಅವಳ ಮದುವೆಯ ಪ್ರಯತ್ನ ಮಾಡುತ್ತಲೇ ಇದ್ದಾರೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.